ಸೀತಾ, ಏನು ಮಾಡ್ತಿದ್ದಿ?
ಏನು ಇಲ್ಲ ಕತ್, ಬನ್ನಿ ಕೂತಿದ್ದೆ.
ಸರಿ ಹೋಗ್ಲಿ, ಬೇಜಾರು ಮಾಡ್ಕೋಬೇಡ ಬಿಡು. ಅತ್ತಾಗಿ ಆಗೋಯ್ತು ಆಗಿದ್ದು, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಏನೋ ಬೇಕು ಅಂತ ಏನು ಮಾಡಲಿಲ್ಲ, ಏನೋ ತಲೆ ಕೆಟ್ಟೋಗಿತ್ತು, ಬೇಜಾರಾಯ್ತಿತ್ತು, ಅದಕ್ಕೆ ಹೊಸಿ ಕುಡ್ಕೊ ಬಂದ್ಬಿಟ್ಟೆ. ಅದಕ್ಕೆ ನೀನು ಹಿಂಗೆ ಬೇಜಾರಲ್ಲಿ ಕೂತಿದ್ದೀಯಲ್ಲ, ಸರಿಯಾಗಿ ಮಾತು ಓಡಿಸಿಲ್ಲ, ಏನೂ ಇಲ್ಲ, ಬೇಜಾರು ಮಾಡ್ಕೋಬೇಡ ಬಿಡು ನೀನು. ಇನ್ನೊಂದ್ಸಲ ಹಂಗೆ ಮಾಡೋಕ್ಕಿಲ್ಲ ಕತೆ.
ಅಲ್ಲ ಹಂಗಂತಲ್ಲ, ನೀವು ಮಾಡೋದು ಸರಿಯಾ? ನಾನು ಎಷ್ಟು ನಂಬ್ಕೊಂಡಿದ್ದೆ ಕುಡಿಯಲ್ಲ ತಿನ್ನಲ್ಲ ಅಂತ, ನೀವು ನೋಡಿದ್ರೆ ಇಂಥ ಕೆಲಸ ಮಾಡಿಬಿಟ್ರಲ್ಲ. ಹೋಗಿ ಅತ್ತಾಗಿ, ನನಗಂತೂ ಸಾಕು ಸಾಕಾಗೋಯ್ತು ನಿಮ್ಮ ಜೊತೆಗೆ ಆಡಿ ಆಡಿ. ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ? ಎಷ್ಟು ಬೇಜಾರಾಯ್ತು ಗೊತ್ತಾ? ಭಾರಿ ಬೇಜಾರಾಯ್ತು ನನಗಂತೂ. ನೀವಂತೂ ಹೇಳಿದ ಮಾತು ಕೇಳೋಕ್ಕಿಲ್ಲ, ಕತೆನೂ ಕೇಳೋಕ್ಕಿಲ್ಲ, ನಿಮ್ಮ ಪಾಡಿಗೆ ನೀವು ಇರ್ತಿದ್ದೀರಿ. ಮಾವ ನೋಡಿ ಹೆಂಗೆ ಬೋದ್ರು, ಎಷ್ಟೊಂದರೆ ಬೋದ್ರು. ಅಲ್ಲ ಕುಡ್ಕ ಬರಂತದ್ದು ಏನಾಗಿತ್ತು ಇತ್ತೀಚೆಗೆ? ನೀವಂತೂ ಒಳ್ಳೆ ಬುದ್ಧಿನೂ ಕಲಿತಾ ಇಲ್ಲ, ಏನು ಕಲಿತಾ ಇಲ್ಲ. ಅದು ಕೇಳಿದ್ರು ಅದಕ್ಕೂ ನನಗೆ ಬೈಯಕ್ಕೆ ಬರ್ತಿದ್ದೀರಿ. ಏನೋ ಈ ಮನೇಲಿ ನಂದು ಏನು ನಡೆಯಕ್ಕಿಲ್ಲ ಕತ್ ಬಿಡಿ. ನೀವೇ ತಾನೇ ಈ ಮನೆಗೆ ಯಜಮಾನ್ರುಗಳು, ನೀವೇ ತಾನೇ. ನಾನು ಏನು ಹೇಳಿದ್ರು ನೀವು ಅರ್ಥ ಮಾಡ್ಕೊಂಡಿರ, ಅರ್ಥನೂ ಮಾಡ್ಕೊಳಕ್ಕಿಲ್ಲ, ಏನು ಮಾಡ್ಕೊಳಕ್ಕಿಲ್ಲ. ಸುಮ್ಮನೆ ನಾನು ಹಂಗೆ ಆಡೋದು ಅಷ್ಟೇ. ಸರಿ ಬಿಡಿ, ನೀವು ಇನ್ನೊಂದ್ಸಲ ಕುಡ್ಗಿಡ್ಕೊ ಬರೋದಾದ್ರೆ ಅದೇ ಮಾತಾಡಬೇಡಿ, ಕತೆ ನೋಡಬೇಡಿ, ನೀವು ಮಾತಾಡೋಕ್ಕೆ ಹೋಗಬೇಡಿ. ನಾನೆಲ್ಲ ನೀವು ಏನು ಮಾಡಿದ್ರು ನಾನು ಸೌರ್ಸ್ಕೊಳ್ಳೀನಿ. ಹಾಂ, ನೀವು ಕುಡ್ಕೊ ಬಂದ್ರೆ ನಂಗೆ ಸೌರ್ಸಕ್ಕಾಯ್ಕಿಲ್ಲ ಗೊತ್ತಾ? ಭಾರಿ ಬೇಜಾರಾಯ್ತದೆ ನನಗೆ. ನನ್ನ ಗಂಡನಿಗೆ ತಿನ್ನೋದು ಗೊತ್ತಿಲ್ಲ, ಕುಡಿಯೋದು ಗೊತ್ತಿಲ್ಲ ಅಂದರೆ ನೀವು ಭಾರಿ ಅದು ಅಲ್ದೇ ಮಾವನಿಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತಿದ್ದೀರಿ, ಅತ್ತೆಗೂ ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತಿದ್ದೀರಿ, ನಮ್ಮ ಅಪ್ಪನ ಸುದ್ದಿಗೆಲ್ಲ ಹೋಯ್ತಿದ್ದೀರಿ. ಅದೇನು ಚಂದವಾ? ಸರಿ ಅದಲ್ಲವಾ? ನಿಮಗೆ ಸರಿ ಅನ್ಸದ? ನಮ್ಮ ಅವ್ವ ಅಪ್ಪ ಏನು ಮಾಡಿದರು? ಕುಡಿಯೋ ಹೊತ್ತಲ್ಲಿ ಕುಡಿದ್ಬಿಟ್ಟು ಮಾಡ್ಬಿಟ್ಟು ಮಾತಾಡ್ತಿದ್ದೀರಲ್ಲ ನೀವು, ನಿಮ್ಗೇನು ಗೊತ್ತಾಯ್ಕಿಲ್ಲ ಅಂತ ಕಡೆ ಕುಡಿದ್ಬಿಟ್ಟು ಮಾತಾಡ್ತಿದ್ದೀರಿ. ಕೇಳಿಸ್ಕೊಳ್ಳೋರು ನಮಗೆ ಅಲ್ವಾ ಕಷ್ಟ ಗೊತ್ತಾಗೋದು. ಹೇಳ್ಬಿಡ್ತಿದ್ದೀರಿ ಕುಡ್ದಿದ್ದೆ ನನಗೆ ಗೊತ್ತಾಗ್ಲಿಲ್ಲ, ಹಂಗೆ ಮಾಡ್ಬಿಟ್ಟಾಡ್ಬಿಟ್ಟೆ ಹಿಂಗೆ ಮಾತಾಡ್ಬಿಟ್ಟೆ ಅಂತ. ನಾವು ಅನ್ಸ್ಕೋಬೇಕು, ನೀವೇನೇ ಮಾಡಿದ್ರು, ನೀವು ಹೆಂಗೆ ಅಂದ್ರು, ನೀವು ಹೆಂಗೆ ಆಡಿದ್ರು ನಾವು ಅನ್ಸ್ಕೋಬೇಕು. ಹಾಳು ನಾವು ಹಾಳಿದ್ದಂಗೆ ಅಲ್ವಾ? ಆಮೇಲೆ ಕೇಳಂಗೂ ಇಲ್ಲ, ಕುಡಿಬೇಡಿ ಮುಟ್ಬೇಡಿ ಅಂತ ಹೇಳಂಗೂ ಇಲ್ಲ. ಯಾವಳು ನೀನು ಹೇಳಕ್ಕೆ ಅಂತ ಅದಕ್ಕೂ ಹಾಂ ಹಿಂಗೆ ಮಾಡ್ತಿದ್ದೀರಿ. ಸರಿ ಕತ್ ಬಿಡಿ, ಸರಿ ಕತೆ, ಏನಾರು ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ನಾವೇನಾರು ಹೇಳೋಕ್ಕಾಗದ? ಯಾವತ್ತಾರು ಮಾತು ಕೇಳಿದ್ದೀರಾ ನೀವು?
ಏ ಸರಿ ಕತೆ ಬಾ, ಏನೋ ತಪ್ಪಾಗೋಯ್ತು, ಸರಿ ಇನ್ನೊಂದ್ಸಲ ಹಂಗೆ ಮಾಡೋಕ್ಕಿಲ್ಲ, ಬಾ ಊಟ ಮಾಡು ಬಾ. ಅಲ್ಲ ಊಟ ಮಾಡ್ದೇನೆ ನೀನು ಹಂಗೆ ಕೂತಿದ್ದೀಯಲ್ಲ, ಅದಕ್ಕೆ ಹಂಗೆ ಕೂತಿದ್ದೀನಿ ನೀನು? ನಾನೆಲ್ಲ ಊಟ ಮಾಡಿದ್ನೇನೋ ಅಂದ್ಬಿಟ್ಟು ನಾನು ಒಬ್ಬರ ಕೈಲಿ ಊಟ ಹಾಕಿಸ್ಕೊಂಡು ಊಟ ಮಾಡ್ಕೊ ಬಂದೀನಿ. ನೋಡಿದ್ರೆ ಊಟನೂ ಮಾಡಿಲ್ಲ, ಏನೂ ಇಲ್ಲ, ಅಡುಗೆ ಮಾಡ್ಬಿಟ್ಟು ಹಂಗೆ ಮಾಡ್ಬಿಟ್ಟು ಬಂದಿದ್ದಿ. ಬೈಲಿ ಒಂದು ಸ್ವಲ್ಪ ಊಟ ಮಾಡು ಬೈಲಿ, ನಿನಗೆ ಎಷ್ಟು ಸೇರ್ತದೆ ಅಷ್ಟು ಊಟ ಮಾಡು ಬೈಲಿ. ಊಟನೂ ಮಾಡಿಲ್ಲ, ಏನೂ ಇಲ್ಲ. ಆಮೇಲೆ ಸ್ವರ್ಗರ್ಗೆ ಹೋದ್ರೆ ನಿಮ್ಮ ಅಪ್ಪನ ಮನೆಯವ್ರು ಯಾಕೆ ಹಿಂಗಾಗಿದಳು ಅಂತಂದರೆ ನಾವು ಏನು ಉತ್ತರ ಕೊಡೋಕ್ಕಾಗದು? ಬಾ ಒಂಚೂರು ಊಟ ಮಾಡ್ಕೊ ಬೈಲಿ. ಸರಿ ಇನ್ನೊಂದ್ಸಲ ಹಂಗೆ ಮಾಡೋಕ್ಕಿಲ್ಲ, ಏನೋ ಗೊತ್ತಾಗ್ಲಿಲ್ಲ, ಸರಿ ಬೈಲಿ ಒಂಚೂರು ಊಟ ಮಾಡ್ಕೊ.
ಬೇಡಕತ್ ಬಿಡಿ, ಊಟನೂ ಬೇಡ ಏನು ಬೇಡಕತ್ತೆ, ಊಟನೂ ಬೇಡ ಏನು ಬೇಡ ನನಗೆ. ನೀವೇ ಊಟ ಮಾಡ್ಕೊಂಡು ಚೆನ್ನಾಗಿರಿ. ಸರಿ ಹೋಗಿ ಊಟ ಮಾಡಾಯ್ತು ತಾನೇ, ಹೋಗಿ ಹೊಲ್ಕೆಲ್ಲ ಹೋಗ್ಬೇಕು ಅಂದ್ರಲ್ಲ, ಸುಮ್ಮನೆ ನಂಗೆ ಬೇಜಾರು ಮಾಡಬೇಡಿ. ಅದೇ ಬೇಜಾರಾಗಿ ಕೂತೀವಿ, ಇನ್ನು ಬಂದ್ಬಿಟ್ಟು ಅದು ಇದು ಅಂತ ನೀವು ನಂಗೆ ಬೇಜಾರು ಮಾಡಕ್ಕೆ ಬರಬೇಡಿ. ನನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ನನಗೆ ಗೊತ್ತು ಆಗೋದು ಕಷ್ಟ ಏನು ಅಂತವ. ಕುಡಿದ್ಬಿಟ್ಟು ನೀವೇ ಸೀಮೆ ಇಲ್ದಿರೋ ಕುಡಿಯೋದು. ನಮ್ಮ ಅವ್ವ ಅಪ್ಪನ ಸುದ್ದಿ ಎಲ್ಲ ಯಾತಿಗೆ ಹೋದ್ರಿ ನೀವು? ನಮ್ಮ ಅಪ್ಪನ ಮನೆ ಸುದ್ದಿ ಎಲ್ಲ ನಿಮ್ಗೆ ಯಾಕೆ ಬೇಕು ಹಂಗೆ? ನಾನು ಹಂಗೆ ಮಾತಾಡೋಣ? ನೀವಾದ್ರೆ ಗಂಡಸರು, ಆಮೇಲೆ ಕುಡ್ಕ ಬಂದಿರ್ತಿದ್ರಿ. ಇಲ್ಲಿ ನಾವು ಹೆಂಗಸರು ಅಲ್ವಾ? ನೀವೇನೇ ಮಾಡಿದ್ರು ನೀವೇನೇ ಮಾಡಿದ್ರು ಸೌಸ್ಕೋಬೇಕು ನಾವು, ನೀವೇನೇ ಮಾತಾಡಿದ್ರು ಅನ್ಸ್ಕೋಬೇಕು ನಾವು. ನಮ್ಮ ಮನೆ ಬರ.
ಮದುವೆ ಮಾಡ್ಕೊ ಬಂದ್ಬಿಟ್ಟು ಇವ್ನಿಗೆ ಖರ್ಚು ಏನು ಕೊಟ್ಟಿಲ್ಲ ಅಂದ್ಬಿಟ್ಟು ನೀವು ಬಾಯಿಗೆ ಬಂದಾಗ ಮಾತಾಡ್ತಿದ್ದೀರಿ. ಅವತ್ತು ರಾತ್ರಿ ನನಗೆ ಗೊತ್ತು ಕಷ್ಟ. ಏನು ಅನ್ಕೊಂಡಿದ್ದೀರಿ ನೀವು ನನ್ನ? ಏನೋ ಹಾಳು ಅನ್ಕೊಂಡಿದ್ದೀರಾ? ನನಗೆ ಊಟನೂ ಬೇಡಿ ಏನು ಬೇಡಿ, ಹೋಗಿ ಇದ್ರೆ ಇರ್ತೀವಿ, ಸತ್ರೆ ಸಾಯ್ತೀವಿ ಕತೆ. ಯಾಕೆ ಬೇಕು ಎಲ್ಲವ? ನಾವು ಹುಸಿ ನೆಮ್ಮದಿ ಕೊಡೋಕಿಲ್ಲ ಮನೆಯಲ್ಲಿ. ಈಗ ಮಾತ್ರ ಹಿಂಗನ್ನಿ, ಏನೋ ಸ್ವಲ್ಪ ಹೊತ್ತಾದ್ಮೇಲೆ ಹರ್ಸ್ಕೊ ಕಿರ್ಚ್ಕೊ ಬನ್ನಿ ನಮ್ಮ ಜೊತೆಗೆ. ನೀನೇ ಸರಿಲ್ಲ, ನೀನೇ ಹಂಗೆ ಹಿಂಗೆ ಅನ್ಕೊಂಡು ನಾನೇನು ಮಾಡಿದನು ಎಲ್ಲಕ್ಕೂ ನನ್ನ ಮೇಲೆ ಗೂಬೆ ಕೂರಿಸ್ತಿದ್ದೀರಲ್ಲ. ನಾನು ಇನ್ನೇನು ಕುಡ್ಕಬ ಅಂತ ನಾವು ನಂದಿದ್ದಲ್ಲ. ಅತ್ತೆ ನೋಡಿದ್ರೆ ಬಂದಮೇಲೆ ಇವಳು ಬಂದಮೇಲೆ ಹಾಳಾಯ್ತು ನಮ್ಮ ಮನೆ, ಎಕ್ಕುಟ್ಟೋಯ್ತು ಹಾಳಾಯ್ತು ಎಕ್ಕುಟ್ಟೋಯ್ತು ಅಂತ ಕೂತವ್ರೆ. ನಾನು ಬಂದ್ಬಿಟ್ಟು ಏನು ಮಾಡಿದನು? ಇಲ್ಲ ನಿಮ್ಗೇನು ಹೊಟ್ಟೆ ಉರಿಸ್ತಿದ್ದಾನ? ಇಲ್ಲ ನಿಮ್ಮ ಅಕ್ಕ ತಂಗಿ ಜೊತೆ ಚೆನ್ನಾಗಿರ್ಬೇಡಿ ಅಂತ ಇದ್ದಾನ? ಇಲ್ಲ ನಿಮ್ಮನ್ನ ಪಾಲ್ ಮಾಡ್ಬಿಟ್ಟಿದ್ದಾನ, ಮನೆಯಿಂದ ಆಚೆಗೆ ಹಾಕ್ಬಿಟ್ಟಿದ್ದಾನ? ಇಲ್ಲ ನಾನು ಬೇರೆ ಮನೆಯಾಗ ಹೋಗ್ಬೇಕು ಅಂತ ಹೇಳಿದಾನ? ಏನೂ ಇಲ್ಲ. ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿದ್ರು ನಮ್ಮ ಇರಕ್ಕೆ ಬಿಡೋಕ್ಕಿಲ್ವಲ್ಲ ನೀವು. ಸರಿ ಕತ್ ಬಿಡಿ, ಸರಿ ಕತೆ. ಅಲ್ಲ ಹೆಂಗೆ ಸೊ ನನಗೆ ಬೇಜಾರಾಯ್ತದೆ ನನ್ನ ನೆನ್ಸ್ಕೊಂಡ್ರೆ. ಹುಟ್ಟಿದ್ರೆ ಒಂದು ಒಳ್ಳೆ ಮನೇಲಿ ಹುಟ್ಟಬೇಕು, ಗಂಡನ ಸೇರಿದ್ರೆ ಒಂದು ಒಳ್ಳೆ ಗಂಡನ ಮನೆಗೆ ಸೇರಬೇಕು. ನನಗೆ ಇತ್ತಾಗಿ ಎರಡೂ ಸರಿ ಆಗಲಿಲ್ಲ. ನನ್ನ ಜೀವನನೇ ಇಷ್ಟಕ್ಕಂತಕ್ಕೋ. ಕೇವಡಮ್ಮ ಒಳ್ಳೆಯವರು ಒಳ್ಳೆಯವರು ಅಂದಿದ್ದಕ್ಕೆ ಮದುವೆ ಮಾಡಿ ಕಳಿಸಿದ್ರು. ಈಗ ನೋಡಿದ್ರೆ ನೀವು ಅಪ್ಪನ ಸುದ್ದಿ ಅವ್ವನ ಸುದ್ದಿ ಎಲ್ಲ ಆಡ್ತಾ ಕೂತಿದ್ದೀರಿ. ಅಲ್ಲ ಏನು ಸಿಕ್ಕದು ನಮ್ಮ ಅಪ್ಪ ನಂಗೆ ನೋವು ಮಾಡಿದ್ರೆ ನಿಮ್ಗೆ ಏನು ಸಿಕ್ಕದು? ಸರಿ ಅದೇ ಕಂಗ ಆಡ್ತಾಯಿದ್ದೀರಿ ನೀವು. ಅವತ್ತು ರಾತ್ರಿ ಎಲ್ಲ ನಿದ್ದೆನೇ ಕೊಟ್ಟಿಲ್ಲ ನೀವು, ಬರೀ ಬೊಯ್ಕೊಂಡು ಬೊಯ್ಕೊಂಡು ಕುಡ್ಕೊಂಡು ಬಾಯಿಗೆ ಬಂದಂಗೆ ಮಾನ ಮರ್ಯಾದೆ ಇಲ್ದಂಗೆ ಬೊಯ್ತಾ ಇದ್ರಿ. ಯಾಕೆ ನಮ್ಮ ಮನ್ಸಿಲ್ವಾ? ನಮಗೂ ಬೇಜಾರಾಯ್ಕಿಲ್ವಾ? ಸಿಕ್ತಾಗೆಲ್ಲ ಬೊಯ್ಸ್ಕೊಳಕ್ಕಾಗದ ನಾವು? ಏನು ಬೇಡಕತ್ತೆ, ನಿಮ್ಮ ಪಡಗ್ ನೀವು ಇದ್ಬಿಡಿ, ನನ್ನ ಪಡಗ್ ನಾನು ಇದ್ಬಿಡ್ತೀನಿ, ಬೇಡಕತ್ತೆ. ನಾನು ನೋವು ತಿನ್ಕೊಂಡು ಎಷ್ಟು ದಿನ ಅಂತ ಇರೋಕ್ಕಾಗದು? ಆ ನೋವಲ್ಲ ಎಷ್ಟು ದಿನ ಬದುಕಕ್ಕಾಗದು ಹೇಳಿ ನೀವು? ಯಾವಾಗ ನೋಡಿದ್ರು ಬರೀ ಬೇಜಾರು ಮಾಡ್ತಾನೆ ಇರ್ತಿದ್ದೀರಿ. ಅತ್ತೆ ಅತ್ತೆ ಅವರು ಅಷ್ಟೇ, ಏನು ಮನೇಲಿ ಏನೇ ನಡ್ಲಿ ಏನೇ ಮಟ್ಲಿ ತಪ್ಪು ಯಾರಿಂದನೇ ಆಗಲಿ ನನ್ನ ಮೇಲೆ ಬಂದ್ಬಿಡ್ತಾರೆ. ಮದುವೆ ಆದ್ಮೇಲೆ ಹಂಗೆ ಕಲ್ತ್ಕೊಂಡ, ಮದುವೆ ಆದ್ಮೇಲೆ ಹಿಂಗೆ ಕಲ್ತ್ಕೊಂಡ ಅಂತ ಬೇಜಾರಾಯ್ಕಿಲ್ವಾ ನನಗೆ? ನಾನು ಹೇಳ್ಕೊಟ್ಟಿದ್ದಾರ ನಿಮಗೆ? ನೀವು ಅಪ್ಪನ ಜೊತೆ ಮಾತಾಡ್ಬಿಡಿ, ನೀವು ಕುಡ್ಕ ಬನ್ನಿ, ಜಗಳಾಡಿ, ನಿಮ್ಮ ಅಕ್ಕ ತಂಗಿ ಜೊತೆ ಜಗಳಾಡಿ, ಮನೇಲಿ ಜಗಳಾಡಿ ಕಲಾಡಿ, ಹಂಗಿರಿ ಹಿಂಗಿರಿ ಅಂತ ನಾನು ಏನಾದ್ರು ಹೇಳ್ಕೊಟ್ಟಿದ್ದಾನ? ಏನೂ ಇಲ್ಲ, ಸುಮ್ಮನೆ ನನ್ನ ಮೇಲೆ ಎಲ್ಲಕ್ಕೂ ನನ್ನ ಮೇಲೆ. ಮನೇಲಿ ಏನೇ ಆದ್ರೂ ನನ್ನ ಮೇಲೆಯ, ಏನೇ ಮಟ್ಟಿದ್ರು ನನ್ನ ಮೇಲೆಯ. ಓಸಿ ಅಡುಗೆ ಒಬ್ರಿಗೆ ಜಾಸ್ತಿ ಮಾಡಂಗಿಲ್ಲ, ಒಂದು ತುತ್ತು ಉಳ್ಕೊಳ್ದಂಗೆ ಹೆಂಗೆ ಮಾಡಾನೆ ನನ್ನ ಅಡುಗೆಯ? ಆಳ್ಗಳಿಗೆ ಅಡುಗೆ ಮಾಡಕ್ಕೆ ಬರ್ತಾರೆ, ಒಂದು ತುತ್ತು ಉಳ್ಕೊಳ್ದಂಗೆ ಹೆಂಗೆ ಮಾಡಾನೆ? ಓಸಿ ಕಡಿಮೆ ಮಾಡು ಅಂತಾರೆ, ಒಂದು ತುತ್ತು ಕಡಿಮೆ ಆದ್ರೂ ಅದಕ್ಕೂ ಬೈತಾರೆ. ಅಷ್ಟು ಅಳತೆಗೆ ಹೆಂಗೆ ಮಾಡಾನೆ ನಾನು? ನಂಗೆ ಸಾಕು ಸಾಕಾಗಿ ಹೋಗ್ಬಿಟ್ಟದೆ, ಮನೇಲಿ ಜಿಗಿಂಸೆ ಬಂದಂಗೆ ಆಗ್ಬಿಟ್ಟದೆ ನನಗೆ. ಇಷ್ಟೊಂದರಿಯಾ ಇಲ್ಲ ಏನಾದ್ರು ಹೇಳ್ಕೊಡೋದ ಮಟ್ಟದ ಅನ್ನಕ್ಕಿಲ್ಲ, ಏನು ಮಾಡಿದ್ರು ಒಪ್ಪಕ್ಕಿಲ್ಲ, ಮನೇಲಿ ಒಂದು ಕೆಲಸ ಮಾಡಿದ್ರು ಒಪ್ಪಕ್ಕಿಲ್ಲ. ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ, ಹಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಹಂಗೆ ಮಾಡು ಹಿಂಗೆ ಮಾಡು ಅಂತ ಬೈಯೋದು. ಒಳ್ಳೆ ತಂದಿಂದ ಹೇಳಿದ್ರೆ ನಾವು ಕೇಳಕ್ಕಿಲ್ವಾ? ಏನು ಅನ್ಕೊಂಡಿದ್ದೀರಿ ನನ್ನ? ಏನು ಏನು ಬಿದ್ದಿದ್ದ ಬೀದಿಲಿ ನಾನು ಎತ್ಕೊ ಬಂದ್ಬಿಟ್ಟು ಹಿಂಗೆಲ್ಲ ನೀವು ಕಷ್ಟ ಕೊಡೋದು. ನನಗಂತೂ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟದೆ. ಸುಮ್ಮನೆ ಹಿಂಗೆಲ್ಲ ಬದುಕಿರೋದು ಬಂದು ಸತ್ತೋದೆ ವಾಸಿ. ಏನ್ ಮಾಡ್ಕೊಂಡು ಸಾಯೋದು ನಾವು? ಒಂಚೂರು ನೆಮ್ಮದಿ ಇಲ್ಲ, ಏನೂ ಇಲ್ಲ. ಯಾರಿಗಂತ ಬಡ್ಕೊಂಡು ಸಾಯೋದು ಹೇಳಿ?
ಎಲ್ಲಕ್ಕೂ ನನ್ನೇ ನನ್ನೇ ಗುಬೆ ಕೂರ್ಸೋದು ಎಲ್ಲಕ್ಕೂ. ನಾನೇನು ತಪ್ಪು ಮಾಡಿದನು, ನಾನೇನು ಮಟ್ಟಿದನು ಹೇಳಿ? ಎಲ್ಲಕ್ಕೂ ನನಗೆ ಬೈಕ ಬರ್ತಿದ್ದೀರಲ್ಲ. ಅತ್ತೆ ಒಂದು ಕೆಲಸ ನಾನು ಒಪ್ಪಾರ? ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ಕೊಟ್ಟಾಡ್ತೀನಿ, ಉಪ್ಪಿಲ್ಲ, ಖಾರ ಇಲ್ಲ, ಹುಳಿ ಇಲ್ಲ. ಹಂಗಂದ್ರೆ ಏನರ್ಥ? ಸರಿ ಹಂಗಂದ್ರೆ ಬಿಟ್ಟಾರ, ಸುಮ್ಮನೆ ಅದನ್ನೇ ಬೈತಾ ಇರೋದು ಸಂಜೆ ಗಂಟ. ಬಡವ್ರ ಮನೆ ಹೆಣ್ಮಕ್ಳು ಅಂದ್ಬಿಟ್ಟು ಹಿಂಗೆ ಕರ್ಕೊ ಬಂದ್ಬಿಟ್ಟು ಹಿಂಗೆ ಹೊಟ್ಟೆ ಉರ್ಸೋದಲ್ಲ, ನೀವು ಅರ್ಥ ಮಾಡ್ಕೋಬೇಕು. ನನ್ನ ಕೈಲಿ ಎಷ್ಟು ಸಾಧ್ಯವೋ ಅಷ್ಟೆಲ್ಲನೂ ಮಾಡ್ತೇವ್ನಿ. ಇನ್ನೂ ಮಾಡಬೇಕು ಅಂದ್ರೆ ನಾನು ಹೆಂಗೆ ಮಾಡಕ್ಕೆ ಸಾಧ್ಯ? ನೀವೇ ಹೇಳಿ. ಇನ್ನು ಎಷ್ಟು ಮಾಡೋದೆ ನಾನು? ಎಲ್ಲಕ್ಕೂ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಹಂಗೆ ಮಾಡು ಹಿಂಗೆ ಮಾಡು ಅಂತ ಕೈಯ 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 ಅನ್ನೋದು. ನೆಮ್ಮದಿ ಕೊಡೋಕ್ಕಿಲ್ಲ, ಉಣ್ಣಕ್ಕೆ ಕೊಡೋಕ್ಕಿಲ್ಲ, ತಿನ್ನಕ್ಕೆ ಕೊಡೋಕ್ಕಿಲ್ಲ. ಊಟ ತಟ್ಟೆ ಕಂಡ ತಕ್ಷಣ ಬರೋದು, ಅದು ಕೆಲಸ ಇಡೋದು, ಇದು ಕೆಲಸ ಇಡೋದು. ಆಮೇಲೆ ಅನ್ನೋದು ಇಷ್ಟೊಂದು ಗಂಟೆ ಉಂದಿನ ಏನು ಮಾಡ್ತಿದ್ದೆ, ಏನು ಕಡ್ದು ಕಟ್ಟೆ ಆಗ್ತಿದ್ದ ಅಂತ. ಅದೇ ಕತ್ತೆನೂ ಮಾಡಿರ್ತಾನೆ ಕೆಲಸ, ಅವ್ರಿಗೂ ಗೊತ್ತು ತಾನೆ ಮನೆ ಕೆಲಸ ಏನು ಎತ್ತ ಅಂತ. ಅಷ್ಟು ಜಲ್ದಿ ಆಗ್ಬಿಟ್ಟದ. ಪಾತ್ರೆ ಅಂತ ಹೊಚ್ಚನು ಕಾಳು ಅಡುಗೆ ಮಾಡಬೇಕು ಅಂದ್ರೆ ಎಷ್ಟಿರ್ತವೆ ಪಾತ್ರೆಗಳೆಲ್ಲ, ಮನೆಯೆಲ್ಲ ಹೆಂಗೆ ಅಂಟ್ಕೊಂಡಿರ್ತದೆ. ಎಲ್ಲನೂ ನಾನೇ ಮಾಡಿ ಸಾಯ್ಬೇಕು. ಏನು ನಾ ಏನು ಮಿಸಿನ ಇಲ್ಲ ನನಗೆ ಹತ್ತದ ಕೈ ಇದ್ದವೋ ಎಲ್ಲನೂ ಒಂದೇ ಸರಿ ಮಾಡ್ಬಿಡಕ್ಕೆ ನನಗೆ ಸಾಕಾಗ್ಬಿಟ್ಟದೆ. ಹೇಳಿ ನೀವು ಇರೋದು ಇಷ್ಟ ಇಲ್ಲ ಅಂತ ನೀವೇ ಚೆನ್ನಾಗಿರೀರಿ. ನನ್ನ ಅತ್ತಗೆ ಸತ್ಕಿ ತೊಯ್ತೀನಿ, ನನಗೆ ಇರೋಕ್ಕಾಯ್ಕಿಲ್ಲ ನನಗೆ ಮನೇಲಿ ಭಾರಿ ಬೇಜಾರಾಗ್ಬಿಟ್ಟದೆ ನನಗೆ. ಅದು ಅದನ್ನ ಅತ್ತೆ ಹೇಳ್ದೆ ನೀವು ಬೇರೆ ಬಂದಿಲ್ಲ ಹೊಟ್ಟೆ ಉರ್ಸೋದು, ಹಂಗೆ ಹಿಂಗೆ ಅದು ಇದು ಅಂತ. ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ ನಂಗಿರಿ ಹಿಂಗಿರಿ ಅಂತ. ಮನೇಲಿ ಏನೇ ಆದ್ರೂ ನನ್ನ ಮೇಲೆ ಹತ್ತಿಕೊಂಡು ಗುಬೆ ಕೂರ್ತೀರಿ ನೀವು. ನೆಮ್ಮದಿಯಾಗಿರಂಗೂ ಇಲ್ಲ ಈ ಮನೇಲಿ. ಇಷ್ಟ ಹೇಳಿದ್ರು ಬಾಯಿ ಸರಿಲ್ಲ, ಎಲ್ಲರ ಮೇಲೆ ನೋಡಿ ಹೆಂಗೆ ಎಗ್ರಾಡ್ತಾಳೆ ಮಾಡ್ತಾಳೆ ಅಂತ ಅಂತಿದ್ದೀರಿ ನೀವು. ಯಾಕೆ ಬೇಕು ಹೋಗಿ, ಯಾತಿಗೆ ಬೇಕು ಈ ಜೀವನ ನನಗೆ ಸಾಕು ಸಾಕಾಗಿ ಹೋಗ್ಬಿಟ್ಟದು.
ಏ ಸೀತಾ, ಅದೇ ಕಂಗಾಡ್ತಿದ್ದಿ? ಸರಿ ಬಿಡು, ಏನೋ ಆಯ್ತು ಕತೆ. ಸರಿ, ತಲೆ ಕೆಡ್ಸ್ಕೊಬೇಡ. ಇನ್ನೊಂದ್ಸಲ ಹಿಂಗೆ ಆಗಕ್ಕೆಲ್ಲ ಹೂವಿನ ಜೊತೆ ನಾನು ಮಾತಾಡ್ತೀನಿ. ತಲೆ ಕೆಡ್ಸ್ಕೊಬೇಡ ಬಿಡು, ಹೊಳ್ಬೇಡ, ನಡಿ ಹೋಗಿ ಹೊಟ್ಕೊಂಡು ನಡಿ ನೀನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳೆ ಲೆಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.